ಸಮಸ್ತ ನಾಡಿನ ಜನತೆಗೆ ಆ, ಸಂಜೆ ನಮಸ್ಕಾರಗಳು. ನಾಳೆ ಆ, ಗಣರಾಜ್ಯೋತ್ಸವ ನವೆಂಬರ್ ಒಂದನೇ ತಾರೀಕು. ಈಗ ದೀನ ದಲಿತರ ಧೀಮಂತ ನಾಯಕ, ಕರ್ನಾಟಕದ ಹುಲಿ ಕಾಂಗ್ರೆಸ್ ಸರ್ಕಾರದ ನಂದು ಒಂದು ವಿನಂತಿ ಸಾಹೇಬ್ರ, ನಿಮ್ ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬರ್ಬೇಕಾದ್ರ ಮೂರು ವರ್ಷ ಆ, ಹದಿನೆಂಟು ಪಗಡಿ ಜಾತಿದ ಕಾಲು ಒತ್ತಿ ಕೈ ಕಾಲು ಒತ್ತಿ ಸರ್ಕಾರ ಬರ್ಬೇಕಂತ ಸಿರ್ಸಲ್ ಪಾದಯಾತ್ರೆ ಮೂರು ವರ್ಷ ಚಪ್ಪಲ್ ಕೂಡ ಬಿಟ್ಟಿನಿ. ನಾ ಇನ್ನ ಮಟ ಏನು ಸರ್ಕಾರ ಕಡೆ ಬೇಡಿಲ್ಲ, ಏನೂ ಬೇಡಿಲ್ಲ. ಏನ್ ಬೇಡ್ರುನು ಆ ಏನು ಕೆಲ್ಸಾನು ಆಗಿಲ್ಲ. ಆ ಎಲ್ಲ ಮಾಡಿದ್ವಿ. ಈ ಸ- ದೀನ ದಲಿತರ ಧೀಮಂತ ನಾಯಕ, ಕರ್ನಾಟಕ ಹುಲಿ ಸಿ ಎಂ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ವಿನಂತಿ ಸಾಹೇಬ್ರ, ಬೆಳಗಾವ್ದು ಒಂದು ಕಲ್ಲು ಕೊಡಂಗಿಲ್ಲ ಅಂದದಕ್ಕ ನಮ್ಗ ಅಭಿಮಾನ ಐತ್ರಿ. ಖರೆ ಈ ರಾಯಣ್ಣ ಬಿಜೆಪಿ ಸರ್ಕಾರ ಇದ್ದಾಗ ಇಲ್ಲೇ ಬೆಳಗಾವ್ದಾಗ ಪಿರನವಾಡಿ ಮೂರ್ತಿ ಕಳಿಸಿರು, ಅಲ್ಲೇ ಅನಗೋದಾಗ ಕಳಿಸಿರು, ಇಲ್ಲೇ ಬಾಗಲಕೋಟೆ ಜಿಲ್ಲಾ ಲೋಕಾಪುರದಾಗ ಕಳಿಸಿರು, ಇಲ್ಲೇ ಬೆಳಗಾವ್ ಜಿಲ್ಲಾ ರಾಯಬಾಗ್ ತಾಲೂಕಾ ಹರುಗಿರ್ಯಾಗ ಕಳಿಸಿರು. ಆ ಎಲ್ಲ ಮತ್ತ ಹಾಸನ ಜಿಲ್ಲಾ ಹೊಳೆ ನರಸಿಂಗಪುರ ತಾಲೂಕ್ ಸವಣೂರ. ಕುಮಾರಸ್ವಾಮಿ, ಈ ಸರ್ಕಾರ ಬದಲ್ ಟೀಕಾ ಮಾಡಾತಿ ಅಂದ್ರೂನು ಸಹಿಸ್ಕೊಂಡೇನಿ. ನೀನ ಕುಮಾರಸ್ವಾಮಿನ ಹದಿನೆಂಟರಾಗ ಸಿಎಂ ಆಗ್ಬೇಕಂತ ಇದ ಬೆಳಗಾವ್ ಜಿಲ್ಲಾ ಅಥಣಿ ತಾಲೂಕಾ ಸಿದ್ದೇಶ್ವರ ಗುಡಿ ಮುಂದ ಇದ ಹೇಳಿದ ಕುರುಬ. ಯಾಕಂದ್ರ ನಾವು ದೇವ್ರ ಕೂಡ ಮಾತಾಡೋ ಜನ, ನಾವು ಕಂಬಳಿ ಹಾಕೊಂಡ್ ತಿರ್ಗಾಡ್ತೀವಿ ಅಂದ್ರ ಹಂಗೇನ್ ಅಂಡು ಪಂಡು ಅಂತ ತಿಳ್ಕೊಬೇಡ್ರಿ ಯಾರ. ಸಂಗೊಳ್ಳಿ ರಾಯಣ್ಣ ಬಿ ಆ ಕಂಬಳಿ ಹಾಕಿ ಬ್ರಿಟಿಷರಿಗೆ ಓಡಿಸಿದ ಮನುಷ್ಯ. ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ವಿನಂತಿ ಸಿದ್ದರಾಮಯ್ಯ ಸಾಹೇಬ್ರ, ನಾಳೆ ಹರ್ಯಾಗ ನಾ ಹತ್ತನೇ ತಾರೀಕ ಯಾವ್ದೋ ಒಂದು ಫಂಕ್ಷನ್ ಬೆಂಗಳೂರಿಗೆ ಬಂದೀನಿ. ಹತ್ತನೇ ತಾರೀಕ ನನ್ನ ಮೊಬೈಲ್ ತುಡುಗ್ ಮಾಡ್ರು ಮೆಜೆಸ್ಟಿಕ್ದಾಗ ಇರ್ಲಿ, ಹಾಕಿ ಹಾಕಿ ಒಜಿ ಆಗೈತಿ ಓದಿ ರೇಟು ಮಕ್ಕರೇ ಅಂದಂಗ. ಹಿಂಗ ಮುತ್ಯ ಏನ್ರ ನಮಗ ಹಿಂಗ ಭಂಡಾರದಾಗ ಸೇವೆ ಮಾಡಕ್ ಹಚ್ಚವಂದಿವ ಏನ್ ಯಾವ್ದ್ರ ಮಂತ್ರಿ ಗಾಡ್ಯಾಗ ಕುಣ್ಸಾವಂದೇನ ಅಂದದ್ಕ ಎರಡ್ ಸಾವಿರ ಹತ್ತೊಂಬತ್ತರಾಗ ಡೈರೆಕ್ಟ್ ಬೆಳಗಾವ್ ಜಿಲ್ಲಾ ಕಾ ಅಥಣಿ ತಾಲೂಕಾ ಮುರುಗುಂಡಿ ಮುರ್ಸಿದ್ದನ ಆಶೀರ್ವಾದ್ಲೆ, ಆ ರಾಯಣ್ಣನ ಆಶೀರ್ವಾದ್ಲೆ ಸಿದ್ದರಾಮಯ್ಯ ಸಾಹೇಬ್ರ ಗಾಡ್ಯಾಗ ಕುಣ್ಸಿದ ಭಂಡಾರ, ಆ ಸಿದ್ದರಾಮಯ್ಯ ಸಾಹೇಬ್ರ ಗಾಡ್ಯಾಗ ಕುಣ್ಸಿದ ರಾಯಣ್ಣ. ಈಗ ರಾ ಮುರುಗುಂಡಿ ಮುರ್ಸಿದ್ದನ ಆ, ನಮ್ಮ ಸಮಾಜದವ್ರ ಇದು ಮೊಬೈಲ್ ಕೊಟ್ಟರು. ಮತ್ ನಮಕ್ ಹರಾಮ್ರ ರಂಡಿ ಮಕ್ಕಳ ನಮ್ಮ ಸಂಗೊಳ್ಳಿ ರಾಯಣ್ಣಗ ಮೋಸ ಮಾಡಿದವ್ರ ಬಿ ನಮ್ಮವ್ರ. ಈಗ ಒಂದು ವಿಡಿಯೋ ಬ್ಯಾರೆ ಮೊಬೈಲ್ದಾಗ, ಇದು ಒಂದು ಸಣ್ಣ ಮೊಬೈಲ್ ಐತಿ, ದೊಡ್ಡ ಮೊಬೈಲ್ದಾಗ ಮಾಡಂದ್ರ ನಮ್ಮವ್ರ ನಮಗ ಮೋಸ ಮಾಡಿಬಿಟ್ರು. ನಾ ಇಷ್ಟು ಬೆಳಿಬೇಕಾದ್ರ ನಮ್ಮ ಸಮಾಜ ಕಾರಣ. ಯಾಕಂದ್ರ ರಾಯಣ್ಣಗ ಮೋಸ ಮಾಡಿದವ್ರು ನಮ್ಮವ್ರ. ನಾ ಇಷ್ಟು ಮುಂದ್ ಹೋಗ್ಬೇಕಾದ್ರ ನಮ್ಮ ಸಮಾಜ ಕಾರಣ. ಸದಾಕಾಲ ನಮ್ಮ ಸಮಾಜದ ಆಶೀರ್ವಾದ ಇರ್ಲಿ. ಕರ ಈ ರಾಯಣ್ಣಗ ಯಾವ ನಮ್ಮ ಸಮಾಜಕ್ಕೆ ಜೋಡಿಸುದ ಆ, ಗರಜಿಲ್ಲ. ಈಗ ಸಿದ್ದರಾಮಯ್ಯ ಸಾಹೇಬ್ರಿಗೆ ಒಂದೇ ವಿನಂತಿ ಮತ್ತು ನಮ್ಮ ಬೆಳಗಾವಿ ಜಿಲ್ಲಾ ಡಿಸ್ಟಿಕ್ ಮಿನಿಸ್ಟರ್ ಸತೀಶ್ ಅಣ್ಣ ಜಾರಕಿಹೊಳಿ ಸಾವ್ಕಾರ್ಗೆ ಒಂದೇ ವಿನಂತಿ. ಹೋದ ವರ್ಷ ಕೂಡ ನೀವು ಇಲ್ಲಿ ಅಥಣ್ಯಾಗ ಯಾವುದೋ ಒಂದು ಆ, ಮಠದ ಫಂಕ್ಷನ್ ಬಂದಿರಿ, ಕಬ್ಬಿಗೆ ಜೆಂಡಾ ರಾಯಣ್ಣದ ಕಟ್ಟಿ ಸಾವ್ಕಾರ ಎಲ್ಲ ಗೌರ್ಮೆಂಟ್ ಆಫೀಸರ್ದಾಗ ರಾಯಣ್ಣ ಫೋಟೋ ಪೂಜೆ ಆಗ್ಬೇಕಂತೇಳಿ ಆ, ಹೇಳೇನ್ರಿ. ಅಂದ್ರೂನು ನೀವು ಮೊನ್ನೆ ಆ ಗೋಕಾಕ ಹಿಲ್ ಗಾರ್ಡನ್ದಾಗ ಆ ಪ್ರಿಯಾಂಕಾ ಜಾರಕಿಹೊಳಿ ಅವರ ಪೂಜೆ ಮಾಡ್ಯಾರ್ರಿ. ಈಗಾದ್ರೂ ಕೂಡ ಎಲ್ಲಾ ಡಿ ಸಿ ಆಫೀಸ್ದಾಗ ಜಿ ಪರಮೇಶ್ವರ್ ಸಾಹೇಬ್ರ ಗೃಹ ಮಂತ್ರಿ ಗೃಹ ಮಂತ್ರಿ ಆ, ಎಲ್ಲಾ ಗೃಹ ಮಂತ್ರಿದಾಗ ದಿ- ದಿನೇಶ್ ಗುಂಡೂರಾವ್ ಸಾಹೇಬ್ರ ಆರೋಗ್ಯ ಮಂತ್ರಿ, ಹಾಸ್ಪಿಟಲ್ ಹಾಸ್ಪಿಟಲ್ ಗೋಟ ಮತ್ತು ನಮ್ಮ ಯಾರಂದ್ರ ಆ ಸಾರಿಗೆ ಸಚಿವ ಮಂತ್ರಿ ಆ ಡಿ- ಇದ್ರಾಗ ರಾಮಲಿಂಗ ರೆಡ್ಡಿ ಸಾಹೇಬ್ರ ಎಲ್ಲಾ ಗುಡಿ ಗುಂಡಾರ ಕೊಟ್ರ ನಾವು ಮಾಡತ್ತೀವಿ. ಯಾಕಂದ್ರ ರಾಯಣ್ಣ ನಮ್ಮ ಭಂಡಾರದ ಮನುಷ್ಯ ಅದಾನ, ನಮ್ಮ ಸಮಾಜದವ್ರು ಎಲ್ಲರ ಕಡೆ ಮಾಡತ್ತಾರು. ಖರೆ ಇಡೀ ಬಸ್ಗಳ ಬಸ್ ಗೊಟ್ಟ ಇಡೀ ನಮ್ಮ ಆ, ಕ- ಎಷ್ಟ್ ನಮ್ಮ ಇದ್ ಅದಾವ್ರಲ್ಲ ಗೌರ್ಮೆಂಟ್ ಆಫೀಸ್ಗಳು K S R T C ಅದ್ರಾಗ ಪೂಜೆ ಮಾಡಿಸ್ಬೇಕು. ಯಾಕಂದ್ರ ರಾಯಣ್ಣದಿಂದ ಕರ್ನಾಟಕ, ರಾಯಣ್ಣದಿಂದ ದೇಶ ಉಳ್ದೈತಿ. ಅನಾನ ಎರಡನೇ ಬಾರಿ ಆ, ಸರ್ಕಾರ ಅಧಿಕಾರಕ್ಕೆ ಬರಕ್ಕ ರಾಯಣ್ಣ ಕಾರಣ. ನಮ್ಮ ಬೆಳಗಾವಿ ಜಿಲ್ಲಾದಾಗ ಹದಿನೆಂಟು ಎಮ್ ಎಲ್ ಎ ಅದಾರ. ಒಂದು ಹಾಲು ಮತ ಸಮಾಜ, ಒಂದು ಕುರುಬರ ಸಮಾಜದ ಎಮ್ ಎಲ್ ಎ ಇಲ್ಲ ಅಂತಾರ. ನಮ್ಮ ಬೆಳಗಾವಿ ಜಿಲ್ಲಾದಾಗ ರಾಯಣ್ಣನ ಆಶೀರ್ವಾದ ಇರೋ ಮಠ ನಾವು ಹಿಂಗ ಇರವ್ರ. ನಮಗ್ ರಾಜಕಾರಣದಾಗ ಹೋಗ್ಬೇಕು, ರೊಕ್ಕ ಗಳಿಸ್ಬೇಕು ಆಸೆ ಇಲ್ಲ. ಬೆಂಗಳೂರಿಗೆ ಬರ್ಬೇಕು, ರಾಜಕಾರಣ ಮಾಡೋದು ಬೇಕು, ಅದು ಆಸೆ ಇಲ್ಲ. ಒಟ್ಟ ನಮಗ ನಾಳೆ ಹರ್ಯಾಗಂದ್ರ ಇಲ್ಲಿ ನಮ್ಮ ಬೆಳಗಾವಿ ಜಿಲ್ಲಾ ಅಥಣಿ ತಾಲೂಕಾ ತಹಸೀಲ್ದಾರ್ ಸಾಹೇಬ್ರಿಗೆ ಬಿ ಹೋದವ್ರು ಹೇಳಿನಿ. ಯಾಕಂದ್ರ ಆ, ರಾಜ ಹುಲಿ ಅಂದ್ರ ಯಡಿಯೂರಪ್ಪ ಸಾಹೇಬ್ರ ಸಾಧನೆ ಮಾಡಿದ್ ಒಂದ ಐತಿ. ಇಪ್ಪತ್ತು ವರ್ಷ ಎಷ್ಟು ವರ್ಷ ಎಮ್ ಎಲ್ ಇದ್ರ, ಸಿ ಎಂ ಇದ್ರ ಗುರ್ತಿಲ್ಲ. ಅವರು ಕೂಡ ನಮ್ಮ ಆ, ಕಿತ್ತೂರಾಣಿ ಚೆನ್ನಮ್ಮ ವಂಶದಾಗ ಹುಟ್ಟಿ ಹಾ ಆ ಆ ಸಂಗೊಳ್ಳಿ ರಾಯಣ್ಣ ಫೋಟೋ ಇಡೀ ಗೌರ್ಮೆಂಟ್ ಆಫೀಸ್ ಒಳದಾಗ ಪೂಜೆ ಆಗ್ಬೇಕಂತ ಆದೇಶ ಮಾಡ್ರು ಕೂಡ ಇದು ನಮ್ಮ ಸರ್ಕಾರ, ಇದು ದೀನದಲಿತರ ಧೀಮಂತನ ಸ- ಸ- ಧೀಮಂತ ನಾಯಕನ ಸರ್ಕಾರ, ಕಾಂಗ್ರೆಸ್ ಸರ್ಕಾರ. ಅದ್ರಾಗ ರಾಯಣ್ಣ ವಂಶದಾಗ ಹುಟ್ಟಿದ ಸಿದ್ದರಾಮಯ್ಯ ಸಾಹೇಬ್ರ ನೀವು ಅದಿರಿ. ಯಾಕಂದ್ರ ನೀವು ಹೇಳಿರಿ, ನಾ ಕುರುಬ್ರ ಕುಲದಾಗ ಹುಟ್ಟಬೇಕಾದ್ರೆ ಟಪಾಲ್ ಹಾಕಿಲ್ಲ, ನನ್ನ ತಂದೆ ತಾಯಿ ಕುರುಬ್ರಿದ್ರು, ಅದಕ್ಕೆ ನಾನು ಕುರುಬ್ರ ಕುಲದಾಗ ಹುಟ್ಟಿನಿ ಅಂತ ಹೇಳಿ ನೀವು ಹೆಂಗ ಮಾತಾಡಿರಿ, ಹಂಗ ನಮ್ಮ ರಾಯಣ್ಣ ಕೂಡ ಹಾಲು ಮತ್ತು ಸಮಾಜ ಕುರುಬ್ರ ಸಮಾಜದಾಗ ಹುಟ್ಟಿ ಬ್ರಿಟಿಷರ್ಗೆ ಓಡಿಸಿದ ಮನುಷ್ಯ ಅದಾನ. ನಾವು ಮಾತ್ರ ಧನಗರ ಇಲ್ಲಿ ಗಡಿನಾಡ ಇಲ್ಲೆಲ್ಲ ಹೋರಾಟ ಮಾಡಿದ್ವಿ, ಕಾಗವಾಡ ತಾಲೂಕಾ, ಬಿಲೋಕ ಎಲ್ಲ ಕಡೆ. ಮತ್ತೆ ಇಲ್ಲಿ ಏನೋ ಲಕ್ಷಾಂತರ ಜನ ರೈತರು ಬಿ ಹೋರಾಟ ಮಾಡ್ಲತ್ತಾರ. ಅಲ್ಲಿ ಕೂಡ ನಾಳೆ ಹೋಗ್ತೀನಿ. ಯಾಕಂದ್ರ ನಾವು ರೈತರ ಮಕ್ಕಳ. ಹ್ಮ್ ಹ್ಮ್ ಏನು ಈ ಸರ್ಕಾರ ಬರಾನ ರೈತರ ಮಕ್ಕಳಿಗೆ ಮದ್ವೆ ಆಗಂಗಿಲ್ಲ ಅಂದ್ರು, ಮಳಿ ಬರಂಗಿಲ್ಲ ಅಂದ್ರು, ಅದೇ ಎಕ್ಸ್ ವೈ ಜೆಡ್. ಮಳಿ ಬ- ಕಂಬಳಿ ಬೀಸ್ ಮಳಿ ಕರ್ದವ್ರ ಕೈಯಾಗ ಸರ್ಕಾರ ಐತಿ. ಮೊನ್ನೆ ಬೆಳಗಾವ್ ಬಂದಿರ ಸಾಹೇಬ್ರ ನೀವು, ಆ, ಅವಾಗೂ ಒಬ್ರು ರೈತರು ಹೇಳ್ರು, ಸರ್ ನಿಮ್ ಸರ್ಕಾರ ಬರಾನ ಮಳಿ ಆ, ಬಂದೈತ್ರಿ, ಭಾಳ ಚಲೋ ಆಗೈತ್ರಿ ಅಂತೇಳಿ. ಆ, ಮಳಿ ಬೆಳಿ ಯಾ ಬಿಜೆಪಿ ಕೈಯಾಗ, ಡಿ ಡಿ ಎಸ್ ಕೈಯಾಗ, ಕಾಂಗ್ರೆಸ್ ಕೈಯಾಗಿಲ್ಲ. ಮಳಿ ಬೆಳಿ ಕ- ಕರುದು ನಮ್ಮ ಕೈಯಾಗ ಐತಿ. ಖರೆ ನಮ್ಮ ರಾಯಣ್ಣ ಸ್ಟ್ಯಾಚು ನಾಳೆ ಗೌರ್ಮೆಂಟ್ ಹೊತ್ತು ಇದು ಆಗ್ಲಾಕ ಎಲ್ಲಾ ಗೌರ್ಮೆಂಟ್ ಆಫೀಸ್ ಒಳಗ ಆ, ರಾಯಣ್ಣ ಸ್ಟ್ಯಾಚು ಪುಟ್ಟು ಪೂಜೆ ಆಗಬೇಕು. ಜೈ ರಾಯಣ್ಣ, ಜೈ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಹಾತ್ಮ ಜ್ಯೋತಿಬಾ ಫುಲೆ, ಸಾವಿತ್ರಿಬಾಯಿ ಫುಲೆ, ವಾಲ್ಮೀಕಿ ಋಷಿ, ಛತ್ರಪತಿ ಶಿವಾಜಿ ಮಹಾರಾಜ್, ಎಲ್ಲಾರು ಸತ್ ಪುರುಷರು ಹುಟ್ಟಾರ ಅನ್ನನ ನಮ್ಮ ದೇಶ ನಡೆದೈತಿ. ಇಂಥ ಸಂಗೊಳ್ಳಿ ರಾಯಣ್ಣ ಅಂತ ಮಕ್ಕಳ ಇಡೀ ನಮ್ಮ ಭಾರತ ದೇಶದಾಗ ಹುಟ್ಲಿ ಅಂತ ಬೇಡ್ಕೋತೀನಿ. ನಮಸ್ಕಾರ. ಜೈ ರಾಯಣ್ಣ, ಜೈ ಕರ್ನಾಟಕ ಮಾತೆ. ನಮಸ್ಕಾರ.